ಕರಿಯ ನಿನ್ನ ಕಪ್ಪು ಕಪ್ಪು ಬೀಜಾನು ಚಂದಾನೆ. ಏ ಕರಿಯ ಅಂದ್ರು ಕೂಡ ಕರೆ ಕೊಂಡಿ ಕಾಣ್ತಲ್ಲ. ಏ ಡಾಕು ಗೌಡಂಬಿ ಸಿಂಗ್ ಬಾಯ್ಲೆ, ಏನು ಹರಗಾಡ್ತೀನಂತ ಹುಟ್ಟಿಯೋ ನಿಮ್ಮೋನ?
ಈ ಯಾಕು?
ಯಾವಾಗ ನೋಡಿದ್ರು ಹೊರಗ ಸಿಗ್ತಿಯಲ್ಲ ಬರೇ.
ಗಂಡ್ಮಕ್ಳಿಗೆ ಮನ್ಯಾಗ ನೆಮ್ಮದಿ ಇಲ್ಲ ಅಂದ್ರೆ ಹೊರಗೆ ಸಿಗ್ತಾರ ಮತ್ತೆ.
ಏನಾಗೈತೆ ನಿನಗೆ ನೆಮ್ಮದಿ ಕೆಡುವಂಥದ್ದು?
ಪಿಂಕಿ ಬೇಜಾರಾಗ್ಯಾಳ.
ನಿನ್ನ ಮೇಲೆ?
ಏ ಇಲ್ಲೋ, ನಮ್ಮ ಅಜ್ಜಾರ ಮೇಲೆ.
ನಿಮ್ಮ ಅಜ್ಜಾರ ಮೇಲೆ? ಯಾಕ್ಲೇ?
ನಮ್ಮ ಅಜ್ಜಾರ ಬಾತ್ರೂಮ್ ಒಳಗೆ ಬಿದ್ದು ಸೊಂಟ ಮುರ್ಕೊಂಡಾರ.
ಅದಕ್ಕೆ ಪಿಂಕಿ ಎದಕ್ಕೆ ಬೇಜಾರಾಗಬೇಕು?
ನಂಗೂ ಅದ ತಿಳಿವಲ್ದು, ಇನ್ನು ಮ್ಯಾಲೆ ನನ್ನ ಗತಿ ಏನು ಅಂತ ಏನೋ ಹೇಳ ಅಂತಿದ್ಲಪ್ಪ.
ಹ್ಞೂ ಹಡ ಪ್ಲೇಬಾಯ್ ಬುಡ್ಡ ಇವ್ರ ಹುಡುಗಿನ ಕವರ್ ಮಾಡ ಅನ್ನೋದು ಅರ್ಥನ ಆಗೋಲ್ದು ಈ ಸೊಳಮಗಂಗ. ಏಯ್ ಪಿಟ್ಟಾನ ಪಿಂಡ್ರಿಕೆ, ಧೈರ್ಯ ತುಂಬಿದಿಲ್ಲಕೀಗ.
ಎಲ್ಲಿಂದ ತುಂಬ್ಲು?
ಏಯ್ ಮಪ್ ಸೊಳಮಗನ ಎಲ್ಲಿಂದ ತುಂಬೇಕು ಅನ್ಕೊಂಡಿನಿ?
ಏ ಹಂಗಲ್ಲು, ನನಗ ಧೈರ್ಯ ಇಲ್ಲ, ಆಕಿಗೆ ಎಲ್ಲಿಂದ ತುಂಬಲಿ ಅಂತ ಹೇಳ ಅಂತಿನ್ನ.
ಎಕ್ಸಾಕ್ಟ್ಲಿ ಎಲ್ಲಿ ಹೊಂಟಿ ಹೇಳಿ ನೀನು?
ನಾನು ಬಶೀರ್ ಅವ್ರ ಮನೆಗೆ ಸುರ್ಕುಂಬ ಕೊಡಕ್ಕೆ ಹೊಂಟೀನಿ.
ಲೇ ಮೊನ್ನರ ನಿಂದ ಮತ್ತು ಬಶೀರ್ದ ಜಗಳ ಆಗಿದ್ದಿಲ್ಲ?
ಏ ಅವನೇ ಹೇಳ್ಯಾನು, ಹಬ್ಬ ಮುಗಿದ್ಮೇಲೆ ಜಗಳ ಆಡೋನು, ಈಗ ನೀ ಬಾ ಅಂತೇಳಿ.
ಆತ ನಿನ್ನೆ ಏನೋ ಮೆಸೇಜ್ ಹಾಕಿದ್ಯಲ್ಲ, ಏನೋ ಹೆಲ್ಪ್ ಬೇಕಂತೇಳಿ.
ಹಾಂ ಹಾಂ ಹೌದು, ಅವ ಸುಮ್ಮನೆ ಅದಾನ್ಲ.
ಅವ ಶಂಕರ್ ಗೌಳಿ ಜೋಡಿ ಇರ್ತಾನಲ್ಲ.
ಹಾಂ ಹಾಂ ಅವನ ಅವನ.
ಹಾಂ.
ನಿನ್ನೆ ಅವ್ರ ಮನೆಗೆ ಹೋಗಿದ್ದೇನ.
ಹಾಂ.
ಅವ್ರ ಮನಿದ ಟೇಬಲ್ ಮೇಲೆ ಇಂಥ ದೊಡ್ಡ ಎಣ್ಣೆ ಬಾಟ್ಲಿ ಇಟ್ಟಿದ್ರು.
ಹಾಂ.
ಅದು ನಂಗೆ ಕೈ ಜಾರ್ ಬಿದ್ದು ಒಡೆದು ಬಿಡ್ತು.
ಹಾಂ, ಆಮೇಲೇನಾತ?
ಈಗ ಅವ ರೊಕ್ಕ ಕೇಳ ಅಂತಾನ.
ಹಾಂ.
ನನ್ನ ಕಡೆ ರೊಕ್ಕನೇ ಇಲ್ಲ.
ಮತ್ತೇನು ಮಾಡಿದ್ದಿ?
ನಿನ್ನ ಹೆಸರು ಹೇಳಿ ಇವನ ಕೊಡ್ತಾನಂತೇಳಿ ಬಂದ್ಬಿಟ್ಟೆ.
ಲೇ ಮಪ್ಸ ಮಗನ, ತಿಂದಿದ್ದಲ್ಲ ಉಂಡಿದ್ದಲ್ಲ, ಸುಮ್ಮನೆ ಎಲ್ಲ ರೊಕ್ಕ ಹಾಳು. ಆತು ಕೊಡ್ತೀನಿ, ಯಾವ ಬ್ರ್ಯಾಂಡ್ ಅದ?
ಅದ್ರ ಮೇಲೆ ಏನೋ ಬರ್ದಿತ್ತು, ಅಂಟಿ ಕ್ಯೂಟಿ ಅಂತೇಳಿ.
ಹೇ ಕಟಬುಲ್ಲಿ ಗೌಡಂಬಿ ಆ್ಯಂಟಿಕ್ವಿಟಿ ಅನ್ಲಿ ಮತ್ತದ.
ಹಾಂ ಹಾಂ ಅದ ಅದ ಅದ.
ಹೂವಾ ಸತ್ಯಪಾನ.
ಈ ಯಾಕು ಏನಾತು?
ಏಯ್ ಚಿರ್ಪೆ ಶೋಕಿ ಸೊಳ ಮಗನ, ದುಬಾರಿ ಸ್ಕಾಚ್ಲೇ ಅದ.
ಅಷ್ಟು ರೊಕ್ಕ ಇಲ್ಲೇನೋ ನಿನ್ನ ಕಡೆ?
ನನ್ನ ಕಡೆ ಅಷ್ಟು ರೊಕ್ಕ ಇದ್ರೆ ನಿನ್ನ ಜೋಡಿ ಸೇರಿ ಲಗಾಶಿದ ಕೊಡಕ್ಕೆ ಹೋಗಿದ್ದೆ ನಾನು. ಅವನು ಹಡ, ನನ್ನ ಪರಿಸ್ಥಿತಿ ನೋಡಿದ್ರೆ ಮಾಂಗಲ್ಯ ಸೀರಿಯಲ್ ನರಸಿಂಹನ ಪರಿಸ್ಥಿತಿ ಆಗೈತಿ, ಅದ್ರಾಗೂ ಈ ಸೊಳ ಮಗು ಕಾಡ ಅಂತ ಬಿಟ್ಟಾನ. ಏಯ್ ಬೋಳಿ ಮಗು, ಅದನ್ನ ಯಾಕೆ ನೀ ಮುಟ್ಟಕ್ಕೆ ಹೋಗಿದ್ದಿಲ್ಲೇ?
ಏ ನಾ ಫಸ್ಟ್ ನೋಡಿ ಸುಮ್ಮನೆ ಇದ್ನು, ಅವನ ಬಂದು ತೋರಿಸಿದ ನನಗೆ, ಇಲ್ಲಿ ನೋಡಿಲ್ಲ ನಿನ್ನ ಜೀವನದಾಗ ತೊಗೊಳಕ್ಕಾಗ್ಲಾರ್ದಂಥ ಸ್ಕಾಚ್ ಐತೆ ನನ್ನ ಕಡೆ ಅಂತೇಳಿ. ಅದನ್ನ ನೋಡಕ್ಕಂತ ಹೋದೆ, ಬಿದ್ದು ಒಡೆದು ಬಿಡ್ತು.
ಅವನು ಹಡ, ಹಿರಿಯರ್ ಚಂದಕ್ಕೆ ಹೇಳಿಲ್ಲ, ಸುಮ್ಮನಿದ್ದಿದ್ದ ಗಾಡಿನ ಯಾವನು ಮುಟ್ಟಂಗಿಲ್ಲ, ಅದ ಜಸ್ಟ್ ಪೇಂಟ್ ಹಚ್ಚೈತಂತ ಒಂದ ಮಾತು ಹೇಳು, ಎಲ್ಲಾನು ಬಂದು ಮುಟ್ ಮುಟ್ ನೋಡ್ತಾನ.
ಈಗ ಅದು ಬಿಡು, ರೊಕ್ಕ ಹೆಂಗೆ ಕೊಡ್ಸುನು?
ಹೆಂಗೆ ಕೂಡ್ಸೋನೋ ಅಲ್ಲ ಮಗನ, ಹೆಂಗೆ ಕೂಡಿಸ್ಲೋ ಅನ್ನ ನೀ ಮಾಡಿದ ತಪ್ಪಿಗೆ ನಾ ಯಾಕೆ ರೊಕ್ಕ ಕಟ್ಲಿ?
ತಮ್ಮ, ನಿಂಗೆ ಪೊಲೀಸರು ಹಿಡ್ದಾಗ 100 ರೂಪಾಯಿ ಕೊಟ್ಟು ನಾನೇ ಬಿಡ್ಸಿ ನಾನು ಮರಿಬೇಡ ನೀ.
ಇಲ್ಲಿ ಕೇಳಿ, ತಳ ಹಿಡ್ದಿದ್ದು ಉಪ್ಪಿಟ್ಟು 100 ರೂಪಾಯಿಗೂ ಮತ್ತು 2,500 ರೂಪಾಯಿಗೂ ಅಜಗಜಾಂತರ ವ್ಯತ್ಯಾಸ ಐತಿ.
ಏ ಆಗಿನ ಕಾಲದಾಗ 100 ರೂಪಾಯಿನ ದೊಡ್ಡದು.
ಏಯ್ ಪಿತ್ತರ್ ಪುಂಡಿಕೆ, ಆಗಿನ ಕಾಲ ಅನ್ನಕ್ಕೇನು ಇದ 1.5 ತಿಂಗಳದ ಹಿಂದೆ ಆಗಿದ್ದದ.
ಅಲಾದಿ ನಶೆ ಒಳಗೆ ಯಾವ ದಿನ ಯಾವ ತಿಂಗಳ ಯಾವ ಇಸ್ವಿ ಅನ್ನೋದ ಖಬರ್ ಇರಂಗಿಲ್ಲ. ನಶೆ ಅಂದ್ರ ಕೂಳ್ ನೆನಪಾತ, ನಂಗೆ ರಿಯಾ ಸಿಕ್ಕಿದ್ಲು, ನಿಂಗೆ ಏನೋ ಗುಡ್ ನ್ಯೂಸ್ ಐತಂತ ಹೇಳಿದ್ಲು.
ಏ ನಾ ಏನು ಮಾಡೇ ಇಲ್ಲ ಆಕೀಗ.
ಏ ಗುಡ್ ನ್ಯೂಸ್ ಅಂದ್ರೆ ಅದ ಅಲ್ಲೋ, ಆಕಿಗೆ ಏನೋ ಮದ್ವೆ ಫಿಕ್ಸ್ ಆಗೈತಂತ.
ಆಕಿನ ಲವ್ವರ್ ಗೌತಮ್ ಜೋಡಿ?
ಏ ಅಲ್ಲ, ಬ್ಯಾರೆ ಒಂದ್ ಜೊತಿ.
ಹ್ಞೂ ಹಡ, ಏನಾಗಿತ್ತು ಮಾರ ಈಗಿನ ಜನ್ರೇಷನ್ ಮಂದಿಗೆ, ಯಾವ್ರೊಬ್ಬ ಶ್ರೀಮಂತ ಲವಡೆ ಬಂದ್ರು ಕೂಡ ಚಲೋ ಹುಡುಗನ್ ಚಿಂಬಿಡ್ತಾರಲ್ಲ.
ನಿಂದು ಅದ ಹಣೆ ಬಾರ ಆಗೈತದಿಲ್ಲ?
ಏಯ್ ಸುಮ್ಕುಂದ್ರು ನಿಮ್ಮೋನ, ಚಲೋ ಹುಡುಗರ ಬಗ್ಗೆ ಮಾತಾಡತ್ತೀನಿ ನಾನು.
ಅಂದ್ರ ನೀ ಚಲೋ ಇಲ್ಲೇನು?
ಇದ್ಯಾ.
ಮತ್ತೀಗ?
ನಿನ್ನಂತ ಕುತ್ತ ಚಾಪ್ ಸೊಳಮಗ ದೋಸ್ತ್ ಸಿಕ್ಕರೆ ಚಲೋ ಇರ್ತೀನಿ ನಾನು.
ಹಲೋ, ಕುತ್ತ ಚಾಪ್ ಅಂತ ಯಾರಿಗೆ ಹೇಳ ಅಂತೀನಿ? ನಂಗೆ ಮಂದಿ ಬಟಿಷ್ಟಾಗ ಹೋಲಿಸ್ತಾರ.
ಯಾರಿಗೆ ಹೋಲಿಸ್ತಾರ?
ಬಟಿಷ್ಟ.
ಏಯ್ ಉತ್ತತ್ತಿ ಪುತ್ರ ಗೌಡಂಬಿ, ಬಟಿಷ್ಟ 6-6 ಅದಾನ, 4-6 ಅಲ್ಲ. ಅವ್ನ ಸಾಮಾನ್ ಸತ ನಿನಗಿಂತ ಉದ್ದಿರ್ತೈತಿ.
ಆದರೂ ನೀ ಮಾನಸಿಕಾಗಿ ನೋಡು, ಸಣ್ಣ ಸಣ್ಣ ಮ್ಯಾಟ್ರ್ ಎಲ್ಲ ಸೀರಿಯಸ್ ತಿಕ್ಕೊಳ ಅಂತಿ.
ಏನು ಮಾಡಲಿಲ್ಲ, XGF ನೆನಪು ಅಷ್ಟು ಆಕೈತೆ ನನಗೆ.
ಏ ಹಂಗಂದ್ರೆ ಕಾಲ್ ಮಾಡಿ ಮಾತಾಡು.
ಬ್ಯಾಡ್ಲೇಪ, ಅವರಪ್ಪ ಏನು ಆಕಿನ ಫೋನ್ ಇಸ್ಕೊಂಡ ನಾನು ಕೇಳ್ಪಟ್ಟೀನಿ.
ಇಸ್ಕೊಂಡಿದ್ದಿದ್ದಿಲ್ಲ ಅಂದ್ರೆ?
ಇಸ್ಕೊಂಡಿದ್ರ ಒಂದು ಕೆಲಸ ಮಾಡೋಣ, ನಾ ಕಾಲ್ ಮಾಡೋಂಗೆ ಮಾಡ್ತೀನಿ. ಪ್ರಕೃತಿ ರಿಸೀವ್ ಮಾಡಿದ್ಲು ನಾ ಕಂಟಿನ್ಯೂ ಮಾಡ್ತೀನಿ. ಒಂದು ವೇಳೆ ಅವರಪ್ಪ ಇಸ್ಕೊಂಡ ಅಂದ್ರೆ ನೀ ಮಾತಾಡು.
ಹಾಂ, ಅಂದಂಗೆ ಏನು ಮಾತಾಡಲಿ?
ಅವ್ರಿಗೂ ಹೇಳು, ಅಂಕಲ್ ನಾನು ಪ್ರಕೃತಿ ಕ್ಲಾಸ್ಮೇಟ್ ರೀ, ಆಕಿದು ನೋಟ್ಸ್ ಬೇಕಿತ್ತು ಓದ್ಕೊಂಡು ಮಕ್ಕೊಳಕ ಅಂತ ಹೇಳು.
ಹಾಂ ಹಾಂ.
ಹಾಂ, ಹಚ್ಲಾ?
ಹಾಂ, ಹಚ್ಚ.
ಹ್ಞೂ, ಮಾತಾಡ್ ಮಾತಾಡ್.
ಹಲೋ ಹಲೋ, ಪ್ರಕೃತಿ ಅದಾಳ್ರಿ? ನಾ ಅವ್ರ ಕ್ಲಾಸ್ಮೇಟ್ ರೀ. ಏ ಏನೋ ಅಂದ್ಯಲು?
ಪ್ರಕೃತಿದು ನೋಟ್ಸ್ ಕಳಿಸ್ರಿ, ಓದ್ಕೊಂಡ್ ಮಕ್ಕೋತೀನಿ.
ಪ್ರಕೃತಿದು ನ್ಯೂಡ್ಸ್ ಕಳಿಸ್ರಿ, ಹೊಡ್ಕೊಂಡ್ ಮಕ್ಕೊಂತೀನಿ.